Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಖಾಸಗಿ ಇರ್ತಕ್ಕಂಥ ಕ್ಷೇತ್ರಗಳಿಗೆ 25 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಬೇರೆ ಬೇರೆ ತಾಲೂಕಲ್ಲೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಸಿದ್ಧ ಆಗ್ತಾದೆ ಸರ್, 50 ಕೋಟಿಗೆ ಅಂತೆಲ್ಲ. ಈಗ ತಾರತಮ್ಯ ಕೂಡ ಆಗ್ತಿದೆ ಅನುದಾನದಲ್ಲಿ. ಇಷ್ಟೊತ್ತು ತಾವು ಅದನ್ನೇ ಮಾತಾಡಿದ್ರು ಸರ್, ಏನು ಹೇಳ್ತಾರೆ ಅದ್ರ ಬಗ್ಗೆ?
ಇದು ಜಗತ್ ಜಾಹೀರಾತಾಗಿರ್ತಕ್ಕಂಥ ಸುದ್ದಿಗಳಲ್ವಾ, ನಾನು ಒಬ್ಬನೇ ಮಾತಾಡ್ತಕ್ಕಂಥ ಶಾಸಕರು ಅಲ್ಲ, ಇದು ಜಗತ್ ಜಾಹೀರಾಯಿತು. ಈಗಾಗಲೇ ನೀವು ಏನು ಹೊರಡಿಸಿದ್ರಿ, ಒಂದು ಪತ್ರವನ್ನು ಹೊರಡಿಸಿದ್ರಿ, ಇಂಥ ರೂಮಲ್ಲಿ ಹೋಗಿ ಇಂಥ ಒಂದು ಮೀಟ್ ಮಾಡಿ 50 ಕೋಟಿಗೆ ಕೊಡಿ ಅಂತ ನೀವೇನು ಕೇಳಿದಿರಿ. ಇವತ್ತು ನಾವು ಕೂಡ ಪ್ರಜಾಪ್ರಭುತ್ವದಲ್ಲಿ ಶಾಸಕರಾಗಿ ಜನರ ಮಧ್ಯೆ ಗೆದ್ದು ಬಂದಿದ್ದೀವಿ. ಇದು ಒಂದು ಪಕ್ಷಕ್ಕೆ ಮಾಡ್ತಕ್ಕಂಥ ಮೋಸ ಅಲ್ಲ, ಇದು ಒಂದು ಪಕ್ಷಕ್ಕೆ ಮಾಡ್ತಕ್ಕಂಥ ಮೋಸ ಅಲ್ಲ, ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು. ಏನಂತಂದರೆ ಈ ಮುಳಬಾಗಿಲು ಕ್ಷೇತ್ರ ಅಂತಂದರೆ ಎಲ್ಲ ಪಕ್ಷದ, ಸಾರಿ, ಎಲ್ಲ ಜಾತಿಯ ಜನಾಂಗದವರು ಕೂಡ ಇದ್ದಾರೆ. ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು. ನೀವು ಈಗಲೇ ಫಸ್ಟ್ ಅಪ್ರೂವಲ್ ಬಂದ್ಬಿಟ್ಟು ಯಾರು ಕೊಡ್ತಾ ಇದ್ದೀರಿ? ಕಾಂಗ್ರೆಸ್ ಶಾಸಕರು ಕೊಡ್ತಾ ಇದ್ದೀರಿ. ನಮ್ಗೆ ಇಲ್ಲಿ ತನಕ ಪ್ಲಾನಿಂಗ್ ಅಪ್ರೂವಲ್ ಕೊಟ್ಟಿಲ್ಲ, ನೀವು ಇಲ್ಲಿ ತನಕ ಫೈನಾನ್ಸಲ್ಲಿ ಅಪ್ರೂವಲ್ ಮಾಡಿಲ್ಲ. 25 ಕೋಟಿ ಅಂತ ಹೇಳ್ತಿದ್ರಿ, ಇಲ್ಲಿ ತನಕ ನಯಾಭ್ಯಾಸ ಕೂಡ ನಮ್ಗೆ ಏನಂತ ಕೂಡ ನಾವು ವಿಷಯ ಮೂಡಿಸಿಲ್ಲ. ಇದು ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇರ್ತಕ್ಕಂಥ ಪಾಪದ ಕೆಲಸ. ಈ ಪಾಪದ ಕೆಲಸ ತುಂಬಾ ದಿವಸ ಇರುವುದಿಲ್ಲ. ನನ್ಗೆ ಗೊತ್ತಿದ್ದ ಮಟ್ಟಿಗೆ ಹೋದ ಕಾಲದಲ್ಲಿ ನಾವು ಹಿಂದಿನ ಕಾಲ ಅನುಭವಿಸ್ತೀವಿ ಅಂತ ಹೇಳ್ತೇವೆ. ಇವಾಗ ನೀವಾಗ ಅನುಭವಿಸ್ ಹೋಗ್ಬೇಕು. ಈಗಾಗಲೇ ಯಾರಿಗೂ ನಿದ್ದೆ ಇಲ್ಲದ ಪರಿಸ್ಥಿತಿಗೆ ಹೋಗ್ತಾ ಇದ್ದೀರಿ, ಆಯ್ತಲ್ಲ. ನೀವು ನಿಮ್ಮ ಪಕ್ಷದ ಶಾಸಕರುಗಳೇ ಸಚಿವರೇ ಡಿಸೆಂಬರ್ ನೋಡೋಣ ಅಂತ ಹೇಳ್ತೀರಿ. ನಿಮ್ಮಲ್ಲೇ ವೈಮನಸ್ಸಾಗಿದೆ, ನಿಮ್ಮಲ್ಲೇ ಗುಂಪುಗಾರಿಕೆ ಆಗಿದೆ. ಈ ಗ್ಯಾರಂಟಿಗಳಿಂದ ಗೋತ್ರ ಇದೆಯಲ್ಲ, ಗ್ಯಾರಂಟಿ ಗೋತ್ರದಿಂದ ಇಡೀ ಪೂಜೆನೆ ಪುನಸ್ಕಾರ ಆಗೋಗಿದೆ, ಆಯ್ತಲ್ವಾ. ಸೊ ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಇನ್ನೂ ನಮ್ಗೆ ಉಳಿದಿರ್ತಕ್ಕಂಥ ದಿನಗಳಲ್ಲಿ ನಾವು ಜನಕ್ಕೆ ಹತ್ರ ಆದರೆ ಜನ ನಮ್ಮನ್ನು ಪ್ರೀತಿ ಮಾಡ್ತಾರೆ, ಜನ ನಮ್ಮನ್ನು ಜನಪ್ರತಿನಿಧಿ ಅಂತಾರೆ. ಇಲ್ಲ ಅಂತಂದ್ರೆ ನೆಕ್ಸ್ಟ್ ಊರಲ್ಲಿ ಹೋಗೋಕೆ ಕಷ್ಟ ಆಗ್ತದೆ.
ಇದು ಕಳೆದ ಒಂದು ಬಿಜೆಪಿ ಸರ್ಕಾರದಲ್ಲಿ ನಮಗೂ 20 ಕೋಟಿ ಅಷ್ಟು ಅನುದಾನ ಕೊಟ್ಟಿದ್ದು ಅಂತ ನಂಜೇಗೌಡರು, ಈಗ ನೀವು ಸಹಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ನಂಜೇಗೌಡರು.
ಅಲ್ಲ, ಸಹಿಸ್ಕೊಬೇಕು ಅಂತಂದ್ರೆ ಅವ್ರು ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ಇನ್ನು ಅವ್ರಿಗೂ ನಿಮ್ಗೆ ವ್ಯತ್ಯಾಸ ಏನು? ಇವರು ಆ ತಪ್ಪು ಮಾಡಿದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತವ್ರೆ. ಹಂಗ ನೀವು ನೆಕ್ಸ್ಟ್ ವಿರೋಧ ಪಕ್ಷಕ್ಕೆ ಕೂತ್ಕೊಂಡು ರೆಡಿ ಇದ್ದೀರಿ, ವಿರೋಧ ಪಕ್ಷಕ್ಕೆ ಕೂತ್ಕೊಂಡು ರೆಡಿ ಇದ್ದೀರಿ. ಹೆಂಗಂದ್ರೆ ಈ ನಂಜೇಗೌಡ ಅಂತ ಶಾಸಕರಿಗೆ ನಾವು ಟಾಂಗ್ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವರು ಸ್ವಲ್ಪ ಮೇಧಾವಿಗಳು, ತುಂಬ ಓದಿರ್ತಕ್ಕಂಥ ಮೇಧಾವಿಗಳು, ಅವ್ರಿಗೆಲ್ಲ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಅವ್ರದ್ದೇ ಅಂತ ಸಿದ್ಧಾಂತಗಳಿದ್ದಾವೆ. ಸೊ ಅದರಿಂದ ಸ್ನೇಹಿತರು ಅವರು, ನಮ್ಮ ಸ್ನೇಹಿತರು, ಹಳೆ ಫ್ರೆಂಡ್ ನನಗೆ, GDS ಹಳೆ ಫ್ರೆಂಡು, ಅದರಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳಿದ್ದೇ ಶಾಸನ. ಈ ಯಾವುದೋ ಒಂದು ಬಾಹುಬಲಿ ಹೇಳ್ತಿದ್ರಲ್ಲ, ನಾನು ಹೇಳಿದ್ದೇ ಶಾಸನ ಅಂದ್ಬಿಟ್ಟು, ಹಂಗೆ ನಮ್ಮ ಕೋಲಾರ ಜಿಲ್ಲೆಗೆ ನಂಜೇಗೌಡ ಹೇಳಿದ್ದೇ ಶಾಸನ, ನಾವೇನು ಮಾತಾಡಂಗಿಲ್ಲ.
ಹಾಲು ಒಕ್ಕೂಟದಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗಿದೆ, ಹೋರಾಟ ಮಾಡ್ತೀವಿ ಅಂತ SN Narayanaswamy ಅವರು ಎಲ್ಲ ಹೇಳ್ತಾ ಇದ್ದಾರೆ ಸರ್. ಈಗ ಹ್ಞೂ ಸರ್.
ಈಗಾಗಲೇ ಎಂಟ್ರಿ ಆಗಿದ್ದಾರಲ್ವಾ SN Narayanaswamy ಅವರು, ಅದೇ ಆಸೆ ಆಕಾಂಕ್ಷೆ ಇಟ್ಕೊಂಡು ಎಂಟ್ರಿ ಆಗಿದ್ದಾರಲ್ವಾ. ಅದೇನು ಪಾಪ ಒಳಗಡೆ ಹೋಗ್ತಾರೆ ನೋಡೋಣ, ಏನು ಭ್ರಷ್ಟಾಚಾರ ಏನು ತೆಗಿತಾರೆ ಅಂತ ನೋಡೋಣ, ಅದಲ್ವಾ. ಎಲ್ಲ ಕಾಂಗ್ರೆಸ್ ಶಾಸಕರೆಲ್ಲ ಕಾಂಗ್ರೆಸ್ ಮುಳಬಾಗ್ಲಲ್ಲಿ, ಸಾರಿ, ಈ ಕೋಲಾರಲ್ಲಿ ಮನೆಯಿಂದ ಮೂರು ಬಾಗ್ಲು ಅಂತಾರಲ್ಲ, ನೋಡೋಣ ಒಳಗಡೆ ಹೋಗಿದ್ದಾರಲ್ಲ, ಏನನ್ನ ಭ್ರಷ್ಟಾಚಾರ ಆಚೆ ತೆಗಿತಾರೆ ಅಂತ ನಾನು ಕೂಡ ಕಾದು ನೋಡ್ತಾ ಇದ್ದೀನಿ.
ಸರ್, ಇದು ಆಗಸ್ಟ್ 5ಕ್ಕೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ರಾಹುಲ್ ಗಾಂಧಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರೆ. ಮತಗಳ್ಳತನ ಆಗಿದೆ ಬೆಂಗಳೂರಿನಲ್ಲಿ ಸೇರಿದಂತೆ ದೇಶಾದ್ಯಂತ ಆಗಿದೆ, ಅದ್ರ ವಿರುದ್ಧವಾಗಿ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ ಸರ್.
ಈಗ ನನಗೆ ಗೊತ್ತಿದ್ದ ಮಟ್ಟಿಗೆ ರಾಹುಲ್ ಗಾಂಧಿನ ಮರ್ತೋಗ್ತಾರೆ, ಅವಾಗ ನಾಪ್ಕೊಬೇಕಲ್ಲ ಜನ, ಅದಕ್ಕೆ ಇಂಥದ್ದು ಕೆಲಸ ಮಾಡ್ಲಿಕ್ಕೆ ಬರ್ತಾರೆ, ಆಯ್ತಲ್ವಾ. ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅವರು ಮುಟ್ ನೋಡ್ಬೇಕಾಗುತ್ತೆ, ಹೇಳ್ತಲ್ಲ. ಅವ್ರು ಹೇಗೆ ಸಾಧ್ಯ ಆಗುತ್ತೆ ಅನ್ನೋ ಮುಟ್ ನೋಡ್ಬೇಕಾದ್ರೆ, ನೀವು ಗೆದ್ರೆ ಮಾತ್ರ ಪಾಪ, ಬೇರೆಯವ್ರು ಗೆದ್ರೆ ಮಾತ್ರ ಕರ್ಮ.
ಅದಲ್ಲ, ಇವ್ರು ಗೆದ್ಬಿಟ್ಟಿದ್ರೆ ಪಾಪ, ಇವು ಬೇರೆಯವ್ರಿಗೆ ಗೆದ್ರೆ ಕರ್ಮ. ಇದು ಏನಾಗುತ್ತೆ ಅಂದರೆ, ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ, ಈ ವೈರಲ್ ಟ್ರೆಂಡಿಂಗ್ ಏನಂತಾರೆ ಅದನ್ನು, ಈಗ ಇದಾಗ್ತಾರಲ್ಲ, ರೀಲ್ಸ್ ಆಗ್ತಾರಲ್ಲ, ಇದ್ರ ಟ್ರೆಂಡಿಂಗ್ ಥರ ಇದು. ಜನ ಮರಿಬಾರ್ದು ಅನ್ನೋದಕ್ಕೆ ಒಂದು ಟ್ರೆಂಡಿಂಗ್ ಥರ ಅಷ್ಟೇ, ಏನಿಲ್ಲ. Thank you very much. ಹೌದಲ್ಲ, ಬೇಡ.